ಈ ವಿಡಿಯೋದಾಗ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ನಿಮ್ಗದ ಯಾವ ಪಾಸಿಂಗ್ ಐತಿ, ಎಷ್ಟು HP ಐತಿ ಮತ್ತು ಅದರ ಲೊಕೇಶನ, ಆಮೇಲೆ agent mobile number, ಮಾಡಲ, ಫೈನಲ್ ರೇಟ, ಹುಡ್ಡ ಐತಿಲೋ, ಬಂಪರ್ ಐತಿಲೋ, engine with gear box condition ಐತಿಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ಫೇಸ್ಬುಕ್ ಪೇಜಾಗ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಯಾಕಪ್ಪ ಅಂದ್ರೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗಾದರೆ ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ನ್ಯೂ ಹಾಲೆಂಡ್ 3037 ಇದು ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2021 ಐತಿ. ಆಮೇಲೆ KA 29 passing ಐತಿ. ಲೊಕೇಶನ್ ಬದಾಮಿ ಅಂತ ಹೇಳ್ಯಾರ. ಆಮೇಲೆ ಗೆಳೆಯರದು 39 HP tractor ಬರ್ತೈತಿ. ಟ್ರ್ಯಾಕ್ಟ್ರಕ್ಕೆ ಹುಡ್ಡ ಐತಿ, ಬಂಪರ್ ಐತಿ, ಟೈರು ಒಂದಷ್ಟು ಮಟ್ಟಿಗೆ ಒಳ್ಳೆಯದಾವ. Engine with gear box condition ಐತಿ. ಅಷ್ಟು ಮೀರಿ ನಿಮಗೆ ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಅದೇ ರೀತಿ ಗೆಳೆಯರು, ನಿಮಗೂ ಭೀ ಹಳೆವ ಟ್ರ್ಯಾಕ್ಟರ್ಗಳ, ಟೇಲರ, JCB, ರಾಶಿ ಮಿಷನ್, ಹಾರ್ವೆಸ್ಟರ, ರೆಂಟಿ, ರೋಟರ, ಡಬಲ್ ಪಲ್ಟಿ ನೇಗ್ಲ, ಸಿಂಗಲ್ ಪಲ್ಟಿ ನೇಗ್ಲ, ಆಮೇಲೆ ಟ್ರ್ಯಾಕ್ಟರ್ ಹುಡ್ಡ, ಬಂಪರ, ವೇಟ ಇಂಥ ಹಳೆವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಆಯಿತು, ಫೇಸ್ಬುಕ್ ಪೇಜ್ದಾಗ ಆಯಿತು ವಿಡಿಯೋ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರದು ನ್ಯೂ ಹಾಲೆಂಡ್ 3037ದು ಫೈನಲ್ ರೇಟ ಏನು ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೆ, 2021 ಮಾಡಲ್ ಐತಿ, KA 29 passing ಐತಿ, 39 HP tractor ಬರ್ತೈತಿ. ಲೊಕೇಶನ್ ಬದಾಮಿ ಅಂತ ಹೇಳ್ಯಾರ. ಫೈನಲ್ ರೇಟ 4,50,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇದು ಕೂಡ ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ, ಇಲ್ಲಪ್ಪ ಅಂದ್ರೆ ವಿಡಿಯೋ ಶೇರ್ ಮಾಡಿರಿ.